ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಎದ್ದಿದ ತಕ್ಷಣ ಮುಖ ತೊಳ್ಕೊಂಡು ಇವಾಗ ಕೆಲಸಗಳಿದೆ, ಮನೆ ಹತ್ರ ಬಾಗಿಲು ತೊಳೆಯೋದು, ಹಾಗೆ ಎಲ್ಲ ಪ್ರತಿಯೊಂದು ಶೇರ್ ಮಾಡ್ತೀನಿ, ನೋಡ್ತಾ ಇರಿ. ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೆ ಹತ್ರ ಈ ಥರ ಇದೆ ವ್ಯೂಸು, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ನೋಡೋದಕ್ಕೆ ಗಾಳಿ ಬೆಳಕು ಎಲ್ಲ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ಅಂತೇಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ, ಅವರು ನೋಡಿ ಖುಷಿ ಪಡಲಿ.
ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಹೊರಗಡೆ ಬಂದು ಮುಖ ಎಲ್ಲ ತೊಳ್ಕೊಂಡು ಒಂದು 3 ಸೆಕೆಂಡ್ ಇಲ್ಲಾಂದರೆ ಒಂದು 5 ನಿಮಿಷ ಹಿಂಗೆ ಕೂತ್ಕೊಂಡು ಹೊರಗೆಲ್ಲ ಈ ಥರ ಎಲ್ಲ ನೋಡಿಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ನಾನು 5:30 6 ಗಂಟೆಗೆ ವಾರದ ದಿವಸ ಶುಕ್ರವಾರ, ಮಂಗಳವಾರ, ಶನಿವಾರ ಮನೆ ವಾರದ ದಿವಸ 5:30ಗೆ ಎದ್ದೇಳ್ತೀನಿ. ವಾರ ಇಲ್ಲ ಅಂತಂದರೆ ನಾನು 6 ಗಂಟೆಗೆ ಎದ್ದೇಳ್ತೀನಿ. ನೋಡಿ ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಈ ಕಡೆ ರೋಡು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ವೆಹಿಕಲ್ ಎಲ್ಲ ಹೋಗ್ತಾ ಇದ್ದಾವಲ್ಲ, ಅದು ರೋಡು, ಮೇಯ್ನ್ ರೋಡು. ನನ್ನ ಮಕ್ಕಳಿಬ್ಬರು ಇನ್ನೂ ಮನ್ಕೊಂಡಿದ್ದಾರೆ, ಅವ್ರು ಬೇಗ ಎದ್ದೇಳಲ್ಲ. ಅದಕ್ಕೆ ಅಷ್ಟೊತ್ತಿಗೆ ಹೊರಗಡೆ ಕೆಲಸ ಎಲ್ಲನ ಮುಗಿಸ್ಕೊಂಬರೋಣ ಅಂತ ಹೇಳಿ ಹೊರಗಡೆ ಬಂದೆ. ನಮ್ಮ ಮನೆಯವರು ಯೋಗಕ್ಕೆ ಹೋಗಿದ್ರು. ಬೆಳಗ್ಗೆ 5 ಗಂಟೆಗೆ ಎದ್ದು ಅವರು ಯೋಗ ಮಾಡೋದಕ್ಕೆ ಹೋಗ್ತಾರೆ. ಸ್ಕೂಲ್ ಹತ್ರ ಯೋಗ ಮಾಡ್ತಾರೆ ಎಲ್ರೂ. ಅವರು ಹೋಗಿ ಬಂದು ಒಂದು ಗಿಡ ತೊಗೊಂಬಂದಿದ್ರು, ಅಲೋವೆರಾ ಗಿಡ, ಅದನ್ನು ಹಾಕ್ತಾಯಿದ್ದಾರೆ. ನಾವು ನಮ್ಮ ಮನೆ ಹತ್ರ ಒಂದೊಂದು ಹಾಕಿದ್ದೀವಿ. ಇಲ್ಲಿ ಮಳ್ಳಿತ್ತು ಸ್ವಲ್ಪ, ಮಳ್ಳಲ್ಲೇ ಹಾಕಿರೋದ್ರಿಂದ ಅವು ಬೇಗ ಬರ್ತಾಯಿಲ್ಲ. ಸ್ವಲ್ಪ ಇನ್ನು ಕೆಂಪು ಮಣ್ಣೊಂದು ಲೋಡು ಒಡೆಸಿದ್ರೆ ಚೆನ್ನಾಗಿ ಬರ್ತವೆ. ಮಳ್ಳಲ್ಲಿ ಗಿಡ ಬೇಗ ಬೆಳೆಯೋದಿಲ್ಲ. ಇನ್ನು ನಮ್ಮ ಮನೆ ಹತ್ರ ಎಲ್ಲ ಚೆನ್ನಾಗಿ ಗಿಡಗಳು ಹಾಕಬೇಕು ಅಂತೇಳಿ ತುಂಬ ಆಸೆ ಐತೆ. ಇದು ಮಳ್ಳಾಗಿರೋದ್ರಿಂದ ಒಂದು ಲೋಡ್ ಕೆಂಪು ಮಣ್ಣು ಹೊಡ್ಸಿ ಒಂದಿನ ಹೋಗ್ಬಿಟ್ಟು ನಮಗೆ ಬೇಕಾಗಿರೋಂಥ ಸಸಿಗಳೆಲ್ಲ ತೊಗೊಂಬಂದು ಹಾಕಬೇಕು ಅಂತೇಳಿ ನಾನು ನಮ್ಮ ಮನೆಯವ್ರು ಅಂದ್ಕೊಂಡಿದ್ದೀವಿ. ಟೈಮ್ ಸಿಗ್ತಾಯಿಲ್ಲ ಸದ್ಯಕ್ಕೆ. ಇವಾಗ ನಮಗೆ ಸಿಗೋ ಅಂಥ ಗಿಡಗಳೆಲ್ಲ ಬಸವನ ಗಿಡ, ಕರ್ಬೇವಿನ ಸಸಿ, ಹಾಗೆ ದಾಸವಾಳದ ಹೂವಿಂದು ಕಡ್ಡಿ ಅವನ್ನೆಲ್ಲ ಹಾಕಿದ್ದೀವಿ. ಅದನ್ನೆಲ್ಲ ನಮ್ಮ ಮನೆಯವ್ರು ಹಾಕ್ತಾಯಿದ್ದಾರೆ. ನಮ್ಮ ತಾತವರು ಅಲ್ಲಿ ಅಂಗಡಿ ಹತ್ರ ಮಲ್ಕೊತಾರೆ, ಅಲ್ಲಿಗೆ ಹೋಗ್ಬಿಟ್ಟು ಹಾಲು ತಗೊಂಡು ಬಂದಿದ್ದಾರೆ. ಇವಾಗ ನಾನು ಹಾಲು ಒಳಕ್ಕಿಟ್ಟು ಬೇಗ ಕಸ ಹೊಡೆದ್ಬಿಟ್ಟು ಈಗ ಬಾಗಿಲೆಲ್ಲ ತೊಳಿಬೇಕು. ಅದಕ್ಕೆಲ್ಲ ಕಸ ಹೊಡಿತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಕಸ ಹೊಡಿಯೋದು, ಬಾಗಿಲು ತೊಳೆಯೋದು, ಹೆಣ್ಮಕ್ಳ ಕೆಲಸ ಎಲ್ಲ ಇದ್ದಿದ್ದೇನೆ ಅಲ್ಲ. ಹೆಂಗೋ ಅವಾಗ ಅಲ್ಲಿ ಹಳೆ ಮನೆ ಹತ್ರ ಚಿಕ್ಕದಾಗಿತ್ತು, ಬೇಗ ಬೇಗ ಎಲ್ಲ ಕೆಲಸ ಆಗೋದು. ಹಾಗೆ ನಮ್ಮ ಅಜ್ಜಿ ಬೆಳಗ್ಗೆ ಎದ್ದಿದ ತಕ್ಷಣ 5 ಗಂಟೆಗೆ ಎಲ್ಲ ಕಸ ಎಲ್ಲ ಹೊಡೆದಿರೋರು ಅಲ್ಲಿ. ಇವಾಗ ಎದ್ದಿದ ತಕ್ಷಣ ಅಂಗಡಿ ಹತ್ರ ಹೋಗ್ತಾರೆ ಅವರು. 5:30, 5:45, 6 ಗಂಟೆ ಹಂಗೆ ಎದ್ದು ಅಂಗಡಿ ಹತ್ರ ಹೋಗ್ತಾರೆ. ನಮ್ಮ ಮನೆಯವ್ರು ಯೋಗಕ್ಕೆ ಹೋಗ್ತಾರಲ್ಲ, ಅದಕ್ಕೆ ಅವರು ನಮ್ಮ ಅಜ್ಜಿಯವರು ಅಂಗಡಿ ಹತ್ರ ಹೋಗ್ತಾರೆ. ಹೊರಗಡೆ ಕಸ ಹೊಡೆಯೋದು ಎಲ್ಲನ ನನಗೆ ಇವಾಗ ಎಲ್ಲ ಕೆಲಸ ಇರೋದು. ಅಲ್ಲಾಗಿದ್ರೆ ಎಲ್ಲ ಅವರೆಲ್ಲ ರೆಡಿ ಮಾಡಿರೋರು, ನಾವು ಎದ್ದೇಳೋ ಅಷ್ಟೊತ್ತಿಗೆ ಎಲ್ಲ ಆಗಿರೋದು. ನಾವು ಟೀ ಮಾಡ್ಕೊಂಡು ಕುಡಿದು ತಿಂಡಿ ಗಿಂಡಿ ಮಾಡೋದು ಅಷ್ಟೇ ಇರೋದು. ಇವಾಗ ಅವರು ಅಂಗಡಿ ಹತ್ರ ಹೋಗಿರೋದ್ರಿಂದನ ಇವಾಗ ಎಲ್ಲ ಕೆಲಸಗಳು ನನಗೆ. ಅಂಗಡಿ ಮತ್ತು ಮನೆ ಬೇರೆ ಬೇರೆ ಹತ್ರ ಇರೋದ್ರಿಂದನ ಇವಾಗ ಒಂದು ಸ್ವಲ್ಪ ಕಷ್ಟ ಆಗ್ತೈತೆ. ನಮ್ಮ ಮನೆಯವ್ರು ಇದ್ದಿದ್ದರೆ ನನಗೆ ವಿಡಿಯೋಸ್ ಮಾಡಿಕೊಡೋರು.
ವೀಡಿಯೋಸ್ ಮಾಡ್ಕೊಡೋದಕ್ಕೆ ನನಗೆ ಯಾರೂ ಇಲ್ಲ. ವೀಡಿಯೋಸ್ ನೀಟಾಗಿ ಕವರ್ ಮಾಡಬೇಕು. ನೀಟಾಗಿ ಕವರ್ ಮಾಡಿದ್ರೆ ಮಾತ್ರ ವೀಡಿಯೋಸ್ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ ನಿಮಗೆಲ್ಲನ. ಇಲ್ಲಾಂದರೆ ಇದೇನಪ್ಪ ಇವರು ಈ ಥರ ವೀಡಿಯೋಸ್ ಮಾಡ್ತಾ ಇದ್ದಾರೆ ಅಂತೇಳಿ ನಿಮಗೆಲ್ಲನ ಬೇಜಾರಾಗುತ್ತೆ ನೋಡೋರಿಗೆ. ಅದಕ್ಕೇ ನನಗೆ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ, ಹೊಸ ಮನೆಗೆ ಬಂದಾಗಿಂದನೂ ವೀಡಿಯೋಸ್ ಹಾಕಿಲ್ಲ. ಅವಾಗೆಲ್ಲ ಹೇಳ್ತಾ ಇದ್ರಿ, ಹೊಸ ಮನೆಗೆ ಹೋದ್ಮೇಲೆ ಡೈಲಿ ಒಂದೊಂದು ವೀಡಿಯೋಸ್ ಹಾಕ್ತೀನಿ ಅಂತ ಹೇಳಿ ಹೇಳ್ತಿದ್ರಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇಲ್ಲ ನೀವು ಯಾಕೆ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಕೆಲಸಗಳು ಇರೋದ್ರಿಂದನ ಈಗ ಹೊಸ ಮನೆಗೆ ಬಂದಾಗಿಂದನೂ ಯಾವುದಾದ್ರೂ ಒಂದು ಕೆಲಸಗಳು ಇದ್ದಿದ್ದೇನೆ. ನಮ್ಮ ಮನೆಗೆ ಇವಾಗ ಪರ್ಮನೆಂಟ್ ಮೀಟ್ರು ತೊಗೋಬೇಕು, ಅದು ಟೆಂಪ್ರವರಿ ಮೀಟ್ರ್ ಇತ್ತು, ಅದಕ್ಕೆ ಸ್ವಲ್ಪ ದಿನ ಓಡಾಡಿದ್ವಿ, ಆ ಕೆಲಸನೂ ಆಗಲಿಲ್ಲ. ಹಿಂಗೆ ಏನೇನೋ ಹಿಂಗೆ ಕೆಲಸಗಳು ಬಂದವು. ಒಂದಿನ ಹೋಗಿದ್ರೆ ಆಗ್ತಾ ಇರಲಿಲ್ಲ ಕೆಲಸಗಳು. ಹಾಗೆ ನನ್ನ ಮಗಳು ನಂದಿತಾಗೆ ರೇಷನ್ ಕಾರ್ಡಿಗೆ ಬೇರೆ ಸೇರಿಸ್ಬೇಕಾಯಿತು, ಅದಕ್ಕೆ ಬೇರೆ ಸ್ವಲ್ಪ ದಿನ ಓಡಾಡಿದ್ವಿ. ಹಿಂಗೆ ಯಾವುದಾದ್ರೂ ಕೆಲಸಗಳು ಬಂದೇ ಬರ್ತವೆ. ಹಾಗೆ ಹೊಸ ಮನೆಗೆ ಏನಾದರೂ ತಗೊಂಬರೋಕು ಅಲ್ಗೂ ಇಲ್ಗೂ ಹೋಗ್ತಾ ಇದ್ವಿ. ಎಲ್ಲದಕ್ಕೂ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನಮ್ಮ ಕೆಲಸ ಆಗೋವರೆಗೂ ನಮ್ಮ ಮನೆಯವರು ಈ ಥರ ಗಿಡಗಳಿಗೆಲ್ಲ ನೀರು ಹಾಕೋದು, ಅವ್ರು ಯೋಗಕ್ಕೆ ಹೋಗಿ ಬಂದಿದ್ದ ತಕ್ಷಣ ಯಾವುದಾದ್ರೂ ಗಿಡಗಳು ಹಾಕೋದು, ಇಲ್ಲ ಅಂತಂದರೆ ಅವಕ್ಕೆ ನೀರು ಹಾಕೋದು, ಯಾವುದಾದ್ರೂ ಒಂದು ಮಾಡ್ತಾ ಇರ್ತಾರೆ. ನನಗೀಗ ಹೊರ್ಗಡೆ ಕಸ ಎಲ್ಲ ಹೊಡಿಬೇಕು, ಬಾಗಿಲಿಗೆಲ್ಲ ನೀರು ಹಾಕಬೇಕು, ಇದೆಲ್ಲ ಕೆಲಸಗಳಿರೋದ್ರಿಂದ ಅದಕ್ಕೆ ಇನ್ನು ಹಾಲು ಕಾಸೋದು ಲೇಟ್ ಆಗುತ್ತೆ ಅಂತೇಳಿ ಈ ಥರ ಅವರು ಗಿಡಗಳಿಗೆಲ್ಲ ನೀರು ಹಾಕೋದು, ಈ ಥರ ಕೆಲಸಗಳೆಲ್ಲನ ಬೆಳಗ್ಗೆ ಎದ್ದು ಮಾಡ್ತಿರ್ತಾರೆ. ಆಷಾಢದ ಗಾಳಿ ಬೇರೆ ಅಲ್ಲ, ಸುತ್ತಮುತ್ತರ ಮನೆಗಳು ಯಾವೂ ಇಲ್ಲ, ಗಾಳಿಗೆ ಹೊತ್ಕೂ ಜಾಸ್ತಿ ಕಸ ಇರುತ್ತೆ. ಕಸ ಹೊಡಿಯೋಕ್ಕೆ ನನಗೆ ಒಂದು 15ರಿಂದ 20 ನಿಮಿಷ ಟೈಮ್ ಬೇಕು. ಹೊಸ ಮನೆ ಆಗಿರೋದ್ರಿಂದ ನೀಟಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಯಾವುದೇ ಆಗಲಿ ನೀಟಾಗಿ ಇಟ್ಕೊಂಡ್ರೆ ಎಲ್ಲ ಚೆನ್ನಾಗಿರೋದು. ನನಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಟೈಮ್ ಹಿಡಿತೈತೆ ಇವಾಗ. ಕಸ ಹೊಡಿಯೋದು, ನೆಲ ಒರೆಸೋದು. ಅಲ್ಲಂದರೆ ಹಳೆ ಮನೆ ಚಿಕ್ಕ ಮನೆ ಇತ್ತು, ಏನು ಸ್ವಲ್ಪ ಕಸ ಇದ್ದರೂ ಕಾಣಿಸ್ತಾ ಇರಲಿಲ್ಲ, ಏ ಬಿಡತ್ಲಾಗೆ ಅಂತ ಹೇಳಿ ಅನ್ಸೋದು. ಇಲ್ಲ ಹಂಗಲ್ಲ, ನೀಟ್ ಮಾಡ್ಕೋಬೇಕು. ನಾವು ಬಂಡವಾಳ ಹಾಕಿದ್ದೀವಿ, ಅದಕ್ಕೆ ತಕ್ಕಂಗೆ ನಾವು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೇ ಚೆನ್ನಾಗಿರುತ್ತೆ, ಭಾಳ ದಿನ ಬಾಳಿಕೆ ಬರುತ್ತೆ. ಅದಕ್ಕೆ ಎಲ್ಲ ಕಸ ಹೊಡಿತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿದ್ರೆ ಏನೋ ಒಂಥರ ಮನಸ್ಸಿಗೆ ಒಂಥರ ನೆಮ್ಮದಿ. ಅದಕ್ಕೆ ಕಸ ಹೊಡಿತಾ ಇದ್ದೀನಿ. ಮನೆ ಸುತ್ತಮುತ್ತ ಆಗಿರ್ಬೋದು, ನಾವು ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡ್ರೆ ನಮಗೆ ಒಳ್ಳೆಯದು. ಚೆನ್ನಾಗೆ ನೀಟಾಗಿದ್ದರೆ ಯಾವ ಸೊಳ್ಳೆ ಕಾಟ ಇರೋದಿಲ್ಲ, ಏನಿಲ್ಲ, ನಮಗೂ ಮೈಂಡೂ ಚೆನ್ನಾಗಿರುತ್ತೆ. ಕಸ ಅಳ್ಕೊಂಡು ಅಲೆದಲ್ಲೇ ಕಸ ಎಲ್ಲ ಅಳ್ಳಿದ್ರೆ ನಮ್ಗೆ ಯಾವ ಕೆಲಸ ಮಾಡೋದಕ್ಕೂ ಮನ್ಸು ಬರೋದಿಲ್ಲ, ಏ ಬಿಡತ್ಲಾಗೆ ಅಂತೇಳಿ ಸುಮ್ಮನೆ ಕೂತ್ಕೊಳ್ಳೋಂಗಾಗುತ್ತೆ. ನಾವು ಹೆಂಗಿರ್ತೀವೋ ಮನ್ಯಾಗ ಹೆಣ್ಮಕ್ಳು ಹಂಗೆ ಮನೆಯವರೆಲ್ಲರೂ ಹಾಗೇ ಇರ್ತಾರೆ. ನಾವು ನೀಟಾಗಿ ಇಟ್ಕೊಂಡು ನಾವು ನೀಟಾಗಿರೋದಕ್ಕೆ ಟ್ರೈ ಮಾಡಿದ್ರೆ ಅವರು ನಮ್ಮ ಮನೆಯವರೆಲ್ಲರೂ ಅವರು ಎಲ್ಲ ಚೆನ್ನಾಗಿರ್ತಾರೆ. ಅದಕ್ಕೇ ನಾನು ಎಲ್ಲ ನೀಟಾಗಿ ಕಸ ಹೊಡೆದು ಮನೆ ಸುತ್ತಮುತ್ತ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ಸೊಳ್ಳೆ ಕಾಟ ಏನೂ ಇರೋದಿಲ್ಲ, ನೀಟಾಗಿ ಇಟ್ಕೊಂಡ್ರೆ ನಮಗೆ ಒಳ್ಳೇದಲ್ಲ. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ನಿಂತ್ಕೊಂಡಿದ್ದಾರೆ, ಗಿಡಕ್ಕೆಲ್ಲ ನೀರು ಹಾಕಿ ಈಗ ಯಾವಾಗ ಹಾಲು ಕಾಸ್ತಾರೆ, ಕುಡ್ದು ಹೋಗ್ಬಿಡೋಣ ಅಂಗಡಿ ಹತ್ರ ಅಂತೇಳಿ ಕಾಯ್ತಾ ಇದ್ದಾರೆ. ನನಗೆ ಇಲ್ಲಿ ಹೊರಗಡೆ ಎಲ್ಲ ಕೆಲಸ ಬಿಟ್ಕೊಂಡು ಹೋಗಿ ಒಲೆ ಹಚ್ಬೇಕಂತಂದರೆ ಆಗೋದಿಲ್ಲ. ಅದಕ್ಕೆ ಎಲ್ಲ ನೀರು ಹಾಕೋಣ ಅಂತೇಳಿ ನೀರು ಹಿಡ್ಕೊಳ್ತಾ ಇದ್ದೀನಿ. ಹಾಗೆ ಬಾಗಿಲೆಲ್ಲ ಒರೆಸ್ಬೇಕು. ಬಾಗಿಲೆಲ್ಲ ಒರೆಸ್ದಲ್ಲೇ ಹೋಗಿ ಹಾಲು ಕಾಯಿಸೋದು ಇದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಫಸ್ಟ್ ಹೊರಗಡೆ ಕೆಲಸ ಏನಿದೆ ಅದು ನನಗೆ ನೀಟಾಗಬೇಕು. ಆಮೇಲೆ ಒಳಗಡೆ ಹೋಗ್ಬಿಟ್ಟು ಹಾಲು ಕಾಯಿಸೋದು, ಅದು ಬೇರೆ ಏನು ಕೆಲಸ ಇದ್ರೂ ಆಮೇಲೆ ಮಾಡ್ಕೊಳ್ತೀನಿ. ಆ ಕಡೆ ನಾವು ಒಂದು ನಲ್ಲಿ ಹಾಕ್ಸಿದ್ದೀವಿ, ಅಲ್ಲೇ ನೀರು ಹಿಡ್ಕೊಳ್ತಾ ಇದ್ದೀನಿ. ನೀರೆಲ್ಲ ಬರ್ತವೆ ಹೊರಗಡೆನೆ, ಬಾಗಿಲು ತೊಳೆಯೋಕ್ಕೂ ಎಲ್ಲನ. ಅದಕ್ಕೆ ಬಾಗಿಲು ತೊಳೆಯೋಕೆ ನೀರೆಲ್ಲ ತಗೊಂಬರ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹಂಗೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ.
ಕಸ ಎಲ್ಲ ಒಡೆದು ನೆಲ ಎಲ್ಲ ಒರೆಸಿ ನಾವು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿದ ಮೇಲೆ ಆವತ್ತೇ ಒಂಥರ ಮೈಂಡು. ಕಸ ಎಲ್ಲ ಅಳ್ಕೊಂಡು ಸುಮ್ಮನೆ ಕೂತ್ಕೊಂಡು ಯಾವಾಗಲೂ ಮಲ್ಕೊಂಡಿರೋದು ಈ ಥರ ಮಾಡಿದ್ರೆ ಎದ್ದೊಳಕ್ಕೆ ಮನ್ಸು ಬರೋಲ್ಲ, ಯಾವ ಕೆಲಸ ಮಾಡೋದಕ್ಕೂ ಮನ್ಸು ಬರೋದಿಲ್ಲ. ಬೇಕಾದರೆ ನೀವು ಒಂದ್ಸತಿ ಈ ಥರ ಎಲ್ರಿಗೂ ಅನುಭವ ಆಗಿರುತ್ತೆ. ಸ್ನಾನ ಮಾಡಿಕೊಂಡು ಎಲ್ಲ ಈ ಥರ ನೀಟಾಗಿದ್ದಾಗ ಆವಾಗಲೇ ಒಂಥರ ಮನಸ್ಸು. ನಾವೆಲ್ಲ ಕಸ ಎಲ್ಲ ಅಳ್ಕೊಂಡು ಆವಾಗ ಹೆಂಗಿರ್ತೀವಿ, ಆವಾಗಲೇ ಒಂಥರ ಮನಸ್ಸು. ನಮ್ಮ ತಾತವರು ಕೂತ್ಕೊಂಡಿದ್ದಾರೆ. ಹಾಗೆ ನಾನು ಬಾಗಿಲು ಒರೆಸ್ಬಿಡೋಣ, ಬೇಗ ಬಾಗಿಲು ಒರೆಸಿ ಆಮೇಲೆ ಹಾಲು ಕಾಯ್ಸೋಣ ಅಂಥೇಳಿ ಬಾಗಿಲು ಒರೆಸ್ತಾ ಇದ್ದೀನಿ. ಬಾಗಿಲೆಲ್ಲ ಒರೆಸ್ಬಿಟ್ಟು ಇವಾಗ ಬೇರೆ ಕೆಲಸ ಮಾಡ್ಕೋಬೇಕು. ನೋಡಿ, ಬಾಗಿಲೆಲ್ಲ ಒರೆಸ್ತಾ ಇದ್ದೀನಿ. ನಮ್ಮ ತಾತವರು ಕಾಯ್ತಾ ಇದ್ದಾರೆ. ನಾನು ಎಲ್ಲ ಕಸ ಎಲ್ಲ ಹೊಡೆದು ಬಾಗಿಲೆಲ್ಲ ಒರೆಸೋಷ್ಟೊತ್ತಿಗೆ ಅಲ್ಲೇ 6:30 ಆಗಿತ್ತು. ಆದರೂ ಪರವಾಗಿಲ್ಲ, ಇದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಒಳಗಡೆ ಅಂತೇಳಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಬೇಗ ಎದ್ದೊಳೋದ್ರಿಂದ ಬೇಗ ಎಲ್ಲ ಕೆಲಸಗಳು ಆಗ್ತವೆ. ನಾನು ಅಲ್ಲೇ ನೋಡಿ ಟ್ರೈ ಮಾಡಿದ್ದೀನಿ. ಬೆಳಗ್ಗೆ ಎದ್ದಾಗ ಬೇಗ ಕೆಲಸ ಆಗ್ತವೆ, ಲೇಟಾಗಿ ಎದ್ಬಿಟ್ರೆ ಯಾವ ಕೆಲಸನೂ ಆಗೋದಿಲ್ಲ. ನಾವು ಅದಕ್ಕೆ ಮತ್ತೆ ಯಾವ ಕೆಲಸನೇ ಮಾಡ್ಬೇಕಂತಂದ್ರೂ ನಮ್ಮ ಗುರಿ ನಾವು ತಲುಪಬೇಕಂದ್ರೆ ಬೇಗ ಎದ್ದು ನಮ್ಮ ಕೆಲಸಗಳೆಲ್ಲ ಮಾಡ್ಕೋಬೇಕು. ಆ ಕಡೆದೆಲ್ಲ ಕೆಣಪಿಂದ ಅದೇನು ಡೈಲಿ ಒರ್ಸೋಕೆ ಹೋಗಲ್ಲ, ಮುಂದೆಗಡೆದು ಮಾತ್ರ ಡೈಲಿ ಒರೆಸ್ತೀನಿ. ವಾರದ ದಿನ ಮಾತ್ರ ಆ ಕಡೆದೆಲ್ಲ ಒರೆಸ್ಕೊಂಬರ್ತೀನಿ. ಯಾಕಂದರೆ ಅದನ್ನೆಲ್ಲ ಒರೆಸ್ತಾ ಕೂತ್ಕೊಂಡ್ರೆ ಟೈಮ್ ಆಗಲ್ಲ ನನಗೆ. ಅದಕ್ಕೆ ಮುಂದೆಗಡೆದೆಲ್ಲ ಸ್ವಲ್ಪ ಒರೆಸ್ಬಿಟ್ಟು, ಈಗ ನಮ್ಮ ಮನೆ ದೇವ್ರ ವಾರ ಬಂದ್ಬಿಟ್ಟು ಶನಿವಾರ, ಶುಕ್ರವಾರ, ಮಂಗಳವಾರ ಈ ಥರ ನಮ್ಮ ಮನೆ ವಾರ ಇರುತ್ತೆ. ಆವಾಗ ಎಲ್ಲ ನೀಟಾಗಿ ತೊಳಿತೀನಿ. ಡೈಲಿ ಅದನ್ನೆಲ್ಲ ಏನು ತೊಳೆಯೋಕೆ ಹೋಗಲ್ಲ, ಟೈಮ್ ಸಿಗಲ್ಲ. ಟೈಮ್ ಸಿಕ್ಕಿದ್ರೆ ತೊಳಿತೀನಿ, ಬೇಗ ಎದ್ದೇನಾದರೂ ಇನ್ನೂ ಟೈಮ್ ಇದ್ದರೆ ತೊಳಿತೀನಿ.
ಹಾಗೆ ಹೋಮ್ ಟೂರ್ ಮಾಡಿ ಅಂತೇಳಿ ಕೆಲವರೆಲ್ಲ ಕೇಳ್ತಾ ಇರ್ತೀರ, ಮಾಡ್ತೀನಿ ಇಷ್ಟರಲ್ಲೇ. ಸ್ವಲ್ಪ ಇನ್ನೂ ಜೋಡಿಸ್ಕೊಳ್ಳೋದಿದೆ ಮನೆಗೆಲ್ಲ, ಇನ್ನೂ ಏನೇನೋ ಐಟಮ್ಗಳೆಲ್ಲ ತೊಗೊಂಬಂದು ಇಟ್ಟು ಚೆನ್ನಾಗೆಲ್ಲ ರೆಡಿ ಮಾಡಿ ನೀಟಾಗೆ ನಿಮಗೂ ಒಂದು ತೋರಿಸಿದ್ರೆ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಐತಪ್ಪ, ಚೆನ್ನಾಗಿದೆಯಪ್ಪ, ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಅನ್ನಿಸ್ಬೇಕು. ಹಂಗೆಲ್ಲ ನನ್ನ ರೆಡಿ ಮಾಡಿಬಿಟ್ಟು ಆಮೇಲೆ ಒಂದು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಯಾವಾಗಾದರೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೋಮ್ ಟೂರ್ ಮಾಡ್ತೀನಿ, ನೋಡ್ತಾ ಇರಿ ತಪ್ಪದೆ ವಿಡಿಯೋಸ್ನ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ನಮ್ಮ ಮೇಲೆ ಅಂತ ಹೇಳಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಜನ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ, ತುಂಬ ಇಷ್ಟಪಡ್ತೀರಾ, ನನಗೂ ತುಂಬ ಖುಷಿ ಆಗುತ್ತೆ. ಕಮೆಂಟ್ ಮಾಡ್ತೀರಲ್ಲ, ಅದರಿಂದ ನಮ್ಮ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಾರೆ, ಎಷ್ಟು ನಮಗೆ ಸಪೋರ್ಟ್ ಮಾಡ್ತಾರಲ್ಲ ಅಂತೇಳಿ ನಿಜವಾಗ್ಲೂ ನಮಗೆ ತುಂಬ ಖುಷಿ ಆಗುತ್ತೆ. ಹೊರಗಡೆ ಸ್ವಲ್ಪ ಸಿಮೆಂಟ್ ಮಾಡಿಸಿರೋದ್ರಿಂದ ಚೆನ್ನಾಗಿ ಸ್ವಲ್ಪ ನೀರೆಲ್ಲ ಹಾಕ್ಬೋದು. ಮಳೆ ಬಂದಾಗೂ ಕಿಸಿ ಕಿಸಿ ಅಂಬಲ್ಲ ಸಿಮೆಂಟ್ ಮಾಡಿಸಿರೋದ್ರಿಂದ. ಮಳೆ ಬಂದಾಗ ಹೊಲ್ದ ಹತ್ರ ಆಗಿರೋದ್ರಿಂದನ ಸ್ವಲ್ಪ ಮಣ್ಣು ಎಲ್ಲ ಜಾಸ್ತಿ, ಎಲ್ಲ ನೀರೆಲ್ಲ ಹಾಕಿದ್ದಾಯಿತು. ಈಗ ರಂಗೋಲಿ ಹಾಕ್ತಾಯಿದ್ದೀನಿ.
ಮನೆ ಮುಂದೆ ರಂಗೋಲಿ ಹಾಕಿದ್ರೇ ಏನೋ ಒಂಥರ ಲಕ್ಷಣ. ನನಗೇನು ಅಷ್ಟಷ್ಟು ದೊಡ್ಡ ರಂಗೋಲಿಗಳೆಲ್ಲ ಹಾಕೋದಕ್ಕೆ ಬರೋದಿಲ್ಲ, ಸಿಂಪಲಾಗಿ ಸುಮ್ಮನೆ ಹಂಗೆ ಹಾಕ್ತೀನಿ. ನೀಟಾಗಿ ನನಗೆ ಚೆನ್ನಾಗಿ ಹಾಕೋದಕ್ಕೂ ಬರೋದಿಲ್ಲ. ಮನೆ ಮುಂದೆ ರಂಗೋಲಿ ಇರಬೇಕು, ಹಾಕಬೇಕು ಅಂತ ಹಾಕಬೇಕು. ನಾನು ಅಷ್ಟೇ, ನನಗೆ ಬಂದಂಥ ಚಿಕ್ಕ ಚಿಕ್ಕ ರಂಗೋಲಿಗಳು ಅದನ್ನೆಲ್ಲ ಹಾಕ್ತಾ ಇರ್ತೀನಿ. ವಾರದ ದಿನ ಸ್ವಲ್ಪ ದೊಡ್ಡ ದೊಡ್ಡ ರಂಗೋಲಿಗಳು ಯಾವುದಾದ್ರೂ 11ರಿಂದ 6, 7ರಿಂದ 8 ಇಂಥವು ಯಾವಾದರೂ ಬರ್ತಾವಲ್ಲ ಅಂಥವು ಹಾಕ್ತೀನಿ. ಮಿಕ್ಕಿದ ಟೈಮ್ನಾಗೆಲ್ಲ ಈಗ ಹಿಂಗೆ ಸುಮ್ಮನೆ ಈ ಥರ ಹಾಕ್ಬಿಟ್ಟು ಹಾಕ್ಬಿಡ್ತೀನಿ ಅಷ್ಟೇ. ರಂಗೋಲಿ ಹಾಕಿದ್ದಾಯಿತು. ಇನ್ನು ನನ್ನ ಮಕ್ಕಳಿಬ್ಬರು ಮಲ್ಕೊಂಡಿದ್ದಾರೆ, ಅವ್ರನ್ನ ಎಬ್ರಿಸ್ಬೇಕು. ಎಬ್ರಿಸಿ ಮಲ್ಕೊಂಡಿರೋದೆಲ್ಲನ ಮಡ್ಸಾಕ್ಬೇಕು. ಇನ್ನು 6:30 ಆಗಿತ್ತಲ್ಲ, ಎಷ್ಟು ಎದ್ದಾಳ್ಸಿದ್ರು ಅವರಿಬ್ಬರು ಎದ್ದಾಳಲಿಲ್ಲ. ಅದಕ್ಕೆ ಮಲ್ಕೊಂಬ್ಲೇಳು ಅಂತೇಳಿ ಇಲ್ಲೇ ನಮ್ಮ ಮನೆ ಹತ್ರ ಹೂವು ಕಿತ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ಇನ್ನೂ ಯಾವ ಹೂವಿನ ಗಿಡ ಇಲ್ವಲ್ಲ, ಅದಕ್ಕೆ ಬಾಗಿಲು ಗಿಡನ ಅಂತೇಳಿ ಹೂವು ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಚೆನ್ನಾಗಿದ್ದಾವೆ ದಾಸವಾಳದ ಹೂವು ಇಲ್ಲಿ. ನಾವು ಈ ಥರ ಒಂದು ಕೊಂಬೆ ಹಾಕಿದ್ದೀವಿ, ಅದಿನ್ನೂ ಹತ್ಕೊಳ್ತಾ ಐತೆ. ಇನ್ನೂ ಸ್ವಲ್ಪ ಮಣ್ಣು ಹಾಕಿ ಗೊಬ್ಬರ ಎಲ್ಲ ಹಾಕಿದರೆ ನೀಟಾಗಿ ಚೆನ್ನಾಗಿ ಹತ್ಕೊಂತ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಹೂವು, ರೋಸ್ ಕಣ್ಣಂಗೆ ಕಾಣ್ತವೆ. ಅದಕ್ಕೆ ಎರಡು ಕಿತ್ಕೊಂಡು ಹೋಗ್ತೀನಿ ಇಲ್ಲೇ ಡೈಲಿ ಬಂದು. ಇನ್ನೂ ಜಾಸ್ತಿನೇ ಬಿಡ್ತವೆ. ಇವಾಗ ಅವರು ಕಿತ್ಕೊಂಡಿದ್ರು ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಇದ್ವು. ಅದಕ್ಕೆ ನನಗೆ ಎರಡೆರಡು ಸಾಕು, ಬಾಗಿಲು ಇಡೋದಕ್ಕೆ ಎರಡು ಕಿತ್ಕೊಂತೀನಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಬಾಗಿಲಿಗೆ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಹೊಸ್ಲಿಗೆ ಬೆಳಗ್ಗೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಬೇಕು. ಅದು ರಂಗೋಲಿ ಹಾಕಿದ್ರೆ ನನ್ನ ಮಗಳೆಲ್ಲ ಕೈಯಲ್ಲೆಲ್ಲ ಕೆಡಿಸ್ಬಿಡ್ತಾಳೆ, ಅದಕ್ಕೆ ನಾನು ಹಾಕಲ್ಲ ಹೊಸ್ಲಿಗೇನು, ಬರೀ ಬಟ್ಟೆ ಇಟ್ಬಿಟ್ಟು ಹೂವು ಇಡ್ತೀನಿ. ನನ್ನ ಮಕ್ಕಳಿಬ್ಬರು ಎದ್ರು, ನಾನು ಹೂವು ಕಿತ್ಕೊಂಡು ಬರೋ ಅಷ್ಟೊತ್ತಿಗೆ ಅವ್ರ ಅಪ್ಪಾಜಿನೂ ಎಬ್ರಿಸಿದ್ರು, ಅದಕ್ಕೆ ಮಡ್ಸಾಕ್ತಾಯಿದ್ದೀನಿ. ಇವಾಗ ಮಡಿಸ್ಬಿಡೋಣ, ಬೇಗ ಎಲ್ಲ ಮಡ್ಸಾಕ್ಬಿಟ್ಟು ಆಮೇಲೆ ಹಾಲು ಕಾಯ್ಸೋಣ ಅಂತೇಳಿ ಬೇಗ ಎಲ್ಲ ಮಡ್ಸಾಕ್ತಾಯಿದ್ದೀನಿ. ಈ ಥರ ಕೆಲಸಗಳು ಇರ್ತವೆ, ವೀಡಿಯೋಸ್ ಮಾಡೋಕ್ಕಾಗಲ್ಲ ಅಷ್ಟೇ. ಎಲ್ಲ ನೋಡಿ ಮನೆ ಕೆಲಸ ಎಲ್ಲ ಎಷ್ಟೊಂದು. ಇವಾಗೆಲ್ಲ ಮಡ್ಸಾಕಿದ್ದೆಲ್ಲ ಆಯಿತು, ಅವನ್ನೆಲ್ಲ ಮಡ್ಸಿಕ್ಕೆ ಬಂದೆ. ಹಂಗೆ ಇವಾಗ ಒಲೆ ತೊಳೆದ್ಬಿಟ್ಟು ಇವಾಗ ಹಾಲು ಕಾಯ್ಸೋಣ ಅಂತ ಹೇಳಿ ಎಲ್ಲ ಒಲೆ ಎಲ್ಲ ಒರೆಸ್ತಾ ಇದ್ದೀನಿ. ರಾತ್ರಿ ಎಲ್ಲ ಅಡುಗೆ ಮಾಡಿರ್ತೀವಿ, ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಒಲೆ ಒರೆಸಿ ಆಮೇಲೆ ಒಲೆ ಹಚ್ಬೇಕು. ಫಸ್ಟು ನಾವು ಒಲೆ ಹಚ್ಬೇಕಂದ್ರೆ ಎಲ್ಲ ಒರೆಸ್ಬೇಕು ಬೆಳಗ್ಗೆ ಎದ್ದಿದ ತಕ್ಷಣ. ನಾವು ಹೆಂಗೆ ರೂಢಿ ಮಾಡ್ಕೊತೀವೋ ಡೈಲಿ ಹಂಗೆ ಮಾಡಿದ್ರೆ ಮಾತ್ರ ಸಮಾಧಾನ. ನಾವೀಗ ಡೈಲಿ ಎದ್ದಿದ ತಕ್ಷಣ ಎಲ್ಲ ಬಾಗಿಲು ತೊಳೆಯೋದು ಪ್ರತಿಯೊಂದು ಎಲ್ಲ ನಾವು ಹೆಂಗೆ ಕೆಲಸಗಳು ಹೆಂಗೆ ಮಾಡ್ತೀವೋ ಹಂಗೆ ಮಾಡಿದ್ರೇ ಸಮಾಧಾನ. ಹಂಗೆ ಒಲೆ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಹಾಲು ಕಾಯ್ಸೋಕಿಟ್ರೇ ಒಂಥರ ಬೇಗ ಎಲ್ಲ ಕೆಲಸಗಳಾಗುತ್ತೆ ಅಂತ. ನಾವು ಹೆಂಗೆ ಅಭ್ಯಾಸ ಮಾಡ್ಕೊತೀವಿ ಆ ರೀತಿ ಮಾಡಿದ್ರೇ ದಿನ ಸಮಾಧಾನ ಆಗೋದು. ಇಲ್ಲ ಅಂತಂದರೆ ಅಯ್ಯೋ ಮಾಡಲಿಲ್ವಲ್ಲ ಹಂಗೆ ಮಾಡಿದ್ವಿ ಅಂತ ಅನ್ನಿಸ್ತಾ ಇರುತ್ತೆ ಮನಸ್ಸಿಗೆ. ಅದಕ್ಕೆಲ್ಲ ಒರೆಸ್ತಾ ಇದ್ದೀನಿ. ಎಲ್ಲ ಒರೆಸ್ಕೊಂಡು ಇವಾಗ ಹಾಲು ಕಾಯ್ಸೋಕಿಡೋಣ ಅಂತೇಳಿ. ನಮ್ಮ ತಾತ ಅವ್ರು ಅಲ್ಲೇ ಹಾಲು ತೊಗೊಂಬಂದಿದ್ರು, ಎಮ್ಮೆ ಹಾಲು.
10 ರೂಪಾಯಿನ, ಬೆಳಗ್ಗೆ 10 ರೂಪಾಯಿನ ಇಸ್ಕೊಬತ್ತೀವಿ, ರಾತ್ರಿ ಅರ್ಧ ಲೀಟ್ರ್ ತೊಗೊಂಬಂದು ಮೊಸರು ಮಾಡ್ತೀವಿ. ಹಾಗೆ ಪ್ಯಾಕೆಟ್ ಹಾಲು ಬೇರೆ ಇರ್ತಾವಲ್ಲ ನಮ್ಮ ಅಂಗಡೀಲಿ, ಏನಾದರೂ ಸಾಲ್ಟೇಜ್ ಏನಾದರೂ ಬಂದರೆ ತೊಗೊಂಬರ್ತೀವಿ. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಇಬ್ಬರೂ ಹಾಲು ಕುಡಿತಾರೆ. ನಮ್ಮ ಮನೆಯವ್ರಿಗೆ ಟೀ ಕಾಫಿ ಕುಡಿಬೇಡ್ರಿ ಅಂತೇಳಿ ಹೇಳಿದರು, ಹೀಟ್ ಆಗ್ಬಿಟ್ಟಿತ್ತಲ್ಲ ಅವಾಗ, ಅದಕ್ಕೆ ಆವಾಗಿಂದ ಅವರೂ ಸ್ವಲ್ಪ ಹಾಲು ಕುಡಿತಾರೆ. ಅವರಿಬ್ಬರಿಗೂ ಹಾಲು ಕಾಯಿಸ್ಕೊಡೋಣ ಅಂತೇಳಿ ಹಾಲು ಕಾಯ್ಸೋಕೆ ಇಡ್ತಾ ಇದ್ದೀನಿ. ಏನಾದರೂ ಲೇಟ್ ಆದರೆ ನಾನು ಹೊರಗಡೆ ಕಸ ಹೊಡೆಯೋದು ಅದೆಲ್ಲ ಏನಾದರೂ ಲೇಟ್ ಆದರೆ ಒಂದೊಂದು ದಿನ ನಮ್ಮ ಮನೆಯವರೇ ಕಾಯಿಸ್ಕೊಳ್ತಾರೆ, ಇಲ್ಲ ಅಂತಂದರೆ ಇಲ್ಲ. ನಾನೇನಾದರೂ ಹೇಳಿದ್ರು ಅಯ್ಯೋ ನಾವು ಮಾಡಬೇಕಾ ನಾವು ಕಾಸ್ಕೋಬೇಕಾ ಅಂತಾರೆ ಅಂತೇಳಿ ಅದಕ್ಕೆ ನಾನೇ ಕಾಯಿಸ್ಕೊಡ್ತೀನಿ. ನೋಡಿ ಈಗ ಸೋಸಿ ಅವ್ರಿಗೆ ಕೊಟ್ಬಿಟ್ರೆ ಅವರು ಕುಡಿದ್ಬಿಟ್ಟು ಅಂಗಡಿ ಹತ್ರ ಹೋಗ್ತಾರೆ ಅಂತೇಳಿ ಅದಕ್ಕೆ ಅವ್ರಿಗೆ ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ. ನನ್ನ ಮಗಳೂ ಎದ್ದಿದ ತಕ್ಷಣ ಹಾಲು ಕುಡಿಯೋದಕ್ಕೆ ಹಠ ಮಾಡ್ತಿರ್ತಾಳೆ. ಎದ್ದಿದ ತಕ್ಷಣ ಅವಳಿಗೂ ಕೊಡ್ಬೇಕು ಹಾಲು. ಎದ್ದಿದ ತಕ್ಷಣ ಹೆಣ್ಮಕ್ಳಿಗೆ ಎಷ್ಟೆಲ್ಲ ಕೆಲಸ ಇರುತ್ತೆ ನೋಡಿರಿ, ಗಂಡು ಮಕ್ಳಿಗೆ ಏನಿರೋದಿಲ್ಲ, ಆರಾಮಾಗಿ ಇರ್ತಾರೆ. ನಾವೆಲ್ಲ ಮಾಡಿಕೊಡ್ಬೇಕು.
ನಂದಿತಾ, ಏಯ್ ನಂದಿತಾ, ಆಟ ಆಡೋ ಹೋಗು ಅಣ್ಣನ ಜೊತೆ. Ball ball ಮಗ ತೊಳ್ಕೊಂಡೆ ಚಿನ್ನಿ. ಹಾಂ ಹೋಗಿ ತೊಳ್ಕೊಬೋಗು, ಬಾಯ್ ತೊಳ್ಕೊಂಡು ಮಕ ತೊಳ್ಕೊ, ಕಣ್ಣೆಲ್ಲ ಒರೆಸ್ಕ. ಹಾಯ್ ಮಾಡು, ಹಾಯ್. ಹಾಲು ಹೆಂಗ ಕುಡಿಯೋದು ನೀನು? ಬುವ್ವ ಬುವ್ವನಂತ.
ಕೆಳಕ್ಕೆ ಕುಕ್ಕ, ಕೆಳಕ್ಕೆ ಕೆಳಕ್ಕೆ ಕುಕ್ಕ.
ಹೆಂಗಪ್ಪ ಚಿನ್ನಿ ಬುವ್ವಾಗದು? ಹಂಗೆ. ಹ್ಞೂ. ಅಲ್ಲಿ ಅಂಬಕೈತೆ ಅಂತ ಹೇಳ್ತಾಳೆ, ಇಲ್ಲಿ ಹಾಕಿರತ್ತ. ಆಗ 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 ಕುಡಿಯಮ್ಮ ಕುಕ.
ನಮ್ಮ ತಾತನಿಗೂ ನನಗೂ ಟೀ ಮಾಡೋಣ ಅಂತ ಹೇಳಿ ಟೀ ಮಾಡ್ಕೊತಾ ಇದ್ದೀನಿ. ಅವ್ರಿಗೂ ಬೆಳಗ್ಗೆ ಎದ್ದಿದ ತಕ್ಷಣ ಬೇಗನೆ ಟೀ ಮಾಡ್ಕೊಡ್ಬೇಕು. ನಮ್ಮ ಅಜ್ಜಿದಿದ್ರೆ ಮಾಡ್ಕೊಡೋರು, ಅವರು 5 ಗಂಟೆಗೆ ಅಲ್ಲಿ ಮಾಡಿಬಿಡೋರು, ಅವಾಗಿಬ್ಬರು ಕುಡಿಯೋರು. ಆಮೇಲೆ ಅವರು ಅಂಗಡಿಯಿಂದ ನಮ್ಮ ಮನೆಯವ್ರು ಹೋಗಿ ಕಳಿಸಿದ ಮೇಲೆ ಬಂದು ನಮ್ಮ ಅಜ್ಜಿ ಆಮೇಲೆ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ನನಗೆ ತಿಂಡಿ ಮಾಡೋದಕ್ಕೆ ಏನಾದ್ರೂ ಎಲ್ಪ್ ಮಾಡ್ತಾರೆ. ಅದಕ್ಕೆ ಅವ್ರಿಗೂ ಕೊಟ್ಟೆ. ಅವ್ರು ಈ ಥರ ಮಾಗೊಯ್ಕೊಂಡು ಆರಿಸ್ಕೊಂಡು ಕುಡಿಯೋದು ನಮ್ಮ ತಾತವರು.
ಫ್ರೆಂಡ್ಸ್, ಇವಾಗ ಹೊರಗಡೆ ಕೆಲಸ ಎಲ್ಲ ಮುಗಿಸ್ದೆ. ಕಸ ಹೊಡೆಯೋದು, ಬಾಗಿಲು ತೊಳೆಯೋದು ಎಲ್ಲ ಹೊರಗಡೆ ಕೆಲಸ ಏನಿದ್ರು ಎಲ್ಲ ಕಂಪ್ಲೀಟ್ ಆಯಿತು. ಈಗ ಒಳಗಡೆದು ಈಗ ಮಲ್ಕೊಂಡಿರೋವೆಲ್ಲ ಮಡ್ಸಾಕಿದ್ದಾಯಿತು. ಈ ಕಸ ಹೊಡೆದ್ಬಿಟ್ಟು ಒಳಗಡೆದೆಲ್ಲ ನೆಲ ಒರೆಸ್ಬೇಕು, ಇನ್ನು ತಿಂಡಿ ಮಾಡಬೇಕು, ನನ್ನ ಮಗಳು ಸ್ಕೂಲಿಗೆ ರೆಡಿ ಮಾಡಬೇಕು. ಎಷ್ಟು ಕಷ್ಟ ಬೆಳಗ್ಗೆ ಎದ್ದಿದ ತಕ್ಷಣ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರುತ್ತೆ.
ಹಾಗೆ ವಿಡಿಯೋಸ್ ಮಾಡೋಕ್ಕೆ ಇದು ಟ್ರೈಪೋಡ್ ಕಿತ್ಕೊಬಿಟ್ಟಿತ್ತು. ಅದಕ್ಕೆ ನಮ್ಮ ಮನೆಯವ್ರು ಏನೇನೋ ತೊಗೊಂಬಂದು ತಂತಿನ ಅದನ್ನೆಲ್ಲ ರಿಪೇರಿ ಮಾಡಿಕೊಡ್ತಾ ಇದ್ದಾರೆ. ನಾನು ಇಷ್ಟೊಂದೆಲ್ಲ ವಿಡಿಯೋಸ್ ಮಾಡ್ತಾ ಇದ್ದೀನಿ, ನಾನು ಇಷ್ಟೊಂದೆಲ್ಲನ ಪ್ರಯತ್ನ ಪಡ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ನಮ್ಮ ಮನೆಯವ್ರ ಸಪೋರ್ಟನ್ನು ತುಂಬಾ ಇದೆ. ಅವ್ರು ನನಗೆಲ್ಲ ಎಲ್ಪ್ ಮಾಡೋದಕ್ಕೇ ನಾನು ಎಲ್ಲ ವಿಡಿಯೋಸ್ ಮಾಡೋದು. ಇವಾಗ ನೋಡಿ, ಅವರು ಅದು ವಿಡಿಯೋಸ್ ಮೊಬೈಲ್ ಇಡೋದಕ್ಕೆ ಬರ್ತಾ ಇರಲಿಲ್ಲ, ಅದು ಬೀಳೋದು. ಏನೋ ಒಂದು ನಟ್ಟಿತ್ತು, ಅದು ನಟ್ಟು ಬಿಚ್ಕೊಬಿಟ್ಟು ಅದೆಲ್ಲ ಲೂಸ್ ಆಗಿತ್ತು. ಅಲ್ಲಿ ಹಳೆ ಮನೆ ಹತ್ರ ಇತ್ತು, ಅದೆಲ್ಲ ಕಳೆದೋಗ್ಬಿಟ್ಟಿದೆ, ನಟ್ಟಿಲ್ಲ.
ಇವಾಗ ಸದ್ಯಕ್ಕೆ ಇರಲಿ ಅಂತೇಳಿ ತಂತಿ.
ಅದಕ್ಕೆ ಅವ್ರು ತಂತಿ ಎಲ್ಲ ತಗೊಂಬಂದು ಎಲ್ಲ ರಿಪೇರಿ ಮಾಡಿಕೊಡ್ತಾ ಇದ್ದಾರೆ ನನಗೆ. ತಂತಿ ಎಲ್ಲ ಹಾಕಿ ಹಿಂಗೆ ಟೈಟ್ ಮಾಡಿದ್ರೆ ಸ್ವಲ್ಪ ಟೈಟ್ ಆಗುತ್ತೆ ಅಂತೇಳಿ. ಒಂದು ಸ್ವಲ್ಪ ಹೊತ್ತು ಏನಾದರೂ ನೋಡಲಿಲ್ಲ ಅಂತಂದರೆ ಈಗ ನೀರಲ್ಲಿ ಆಟ ಆಡೋದು ಈ ರೀತಿ ಮಾಡ್ಕೊಬಿಡ್ತಾಳೆ. ನಾನು ನಮ್ಮ ಮನೆಯವ್ರು ಅದನ್ನ ರೆಡಿ ಮಾಡ್ತಾಯಿದ್ದೀವಿ ಒಳಗೆ. ಅವಳು ಹೊರಗೆ ಹೋಗ್ಬಿಟ್ಟು ಅಲ್ಲಿ ಬಕೆಟಾಗಿ ನೀರಿದ್ವು, ಎಲ್ಲ ಬಟ್ಟೆ ಎಲ್ಲ ನೆನ್ಕೊಂಡಿದ್ಲು, ಅದಕ್ಕೆ ಚಳಿ ಆಗುತ್ತೆ ಅಂತೇಳಿ ನಮ್ಮ ಮನೆಯವ್ರು ಅವಳಿಗೆ ಬಟ್ಟೆ ಚೇಂಜ್ ಮಾಡ್ತಾ ಇದ್ದಾರೆ. ಈ ಥರ ಏನಾದ್ರೂ ಎಲ್ಲ ಹೆಲ್ಪ್ ಮಾಡಿಕೊಡ್ತಾ ಇರ್ತಾರೆ ನಮ್ಮ ಮನೆಯವರು. ಹಾಗೆ ವಿಡಿಯೋ ಎಡಿಟಿಂಗ್ ಮಾಡೋದಾಗಿರ್ಬೋದು, ಎಲ್ಲ ಏನಾದ್ರೂ ನಮಗೆ ಎಲ್ಪ್ ಬೇಕಿದ್ದರೆ ಅವ್ರು ಮಾಡಿಕೊಡ್ತಾರೆ. ಅವ್ರು ನನಗೆ ಎಲ್ಪ್ ಮಾಡೋದ್ರಿಂದಲೇ ನಾನು ಇಷ್ಟೊಂದೆಲ್ಲ ವೀಡಿಯೋಸ್ ಮಾಡೋದಕ್ಕಾಗೋದು. ಇಲ್ಲಾಂದರೆ ನಾನು ನನ್ನ ಮಗಳನ್ನ ಇಟ್ಕೊಂಡು ವೀಡಿಯೋಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಮನೆಯವರು, ನಮ್ಮ ಅಜ್ಜಿ, ನಮ್ಮ ಮನೆಯಲ್ಲೆಲ್ಲ ನನಗೆ ತುಂಬ ಸಪೋರ್ಟು ಆಗಿ ಎಲ್ಲ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ. ನಮ್ಮ ಮನೆಯವ್ರು ಈಗ ಅಂಗಡಿ ಹತ್ರ ಹೋಗ್ತೀನಿ ಅಂತೇಳಿ ಹೇಳ್ತಿದ್ರು. ನಾನು ಹಂಗೆ ಒಳಗಡೆದೆಲ್ಲ ಕಸ ಹೊಡಿತಾ ಇದ್ದೆ. ನನ್ನ ಮಗಳು ಅವ್ರ ಅಪ್ಪಾಜಿ ಅಂಗಡಿ ಹತ್ರ ಹೋಗೋಕ್ಕೆ ಹೊರಟಿದ ತಕ್ಷಣ ಅಳ್ತಿರ್ತಾಳೆ, ನಾನು ಬರ್ತೀನಿ ಅಂತೇಳಿ ಗಾಡಿಗೆ ಹೋಗೋಣ ಬುವಾ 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 ಅಂತೇಳಿ ಅಳ್ತಿರ್ತಾಳೆ. ಅದಕ್ಕೆ ಅಳ್ತಾ ಇದ್ದಾಳೆ, ಬಾ ಕರ್ಕೊ ಬಾ ಅಂತೇಳಿ ನಮ್ಮ ಮನೆಯವ್ರು ಕರಿತಾ ಇದ್ರು. ಅವ್ರ ಅಪ್ಪಾಜಿ ಅಂದರೆ ಇಬ್ಬರಿಗೂ ಅಷ್ಟೇ ತುಂಬಾ ಇಷ್ಟ. ಅವರು ಗಾಡಿ ಸ್ಟಾರ್ಟ್ ಮಾಡಿದಾರೆ ಅಂದರೆ ನಾನು ಬರ್ತೀನಿ ಅಂಗಡಿ ತಕ್ಕೆ ಅಂತೇಳಿ ಇಬ್ಬರು ಅಳ್ತಾ ಇರ್ತಾರೆ. ಇವಳು ಹಂಗೆ ಅಲ್ಲಿರೋದಕ್ಕೆ ತುಂಬ ಇಷ್ಟಪಡ್ತಾಳೆ. ಯಾಕಂದರೆ ಅಲ್ಲಿ ಕುರ್ಕುರೆ, ಚಾಕ್ಲೇಟು ಈ ಥರ ಎಲ್ಲ ಸಿಗ್ತಾ ಇರ್ತಾವಲ್ಲ, ಅಂಗಡಿಯಾಗ ತಿನ್ಬೋದು ಅಂತ ಹೇಳಿ. ಇಲ್ಲಿ ಚೆನ್ನಾಗಿದೆ ಆಟ ಆಡೋಕ್ಕೆ ಎಲ್ಲ. ನಮ್ಮ ಮನೆ ಹತ್ರ ತುಂಬ ಬೈಲು ಹುಡುಗರು ಎಲ್ಲ ಭಾಳ ಜನ ಇದ್ದಾರೆ. ಅಲ್ಲಿಗಿನ್ನ ಇಲ್ಲಿ ಜಾಸ್ತಿ ಮಕ್ಕಳಿದ್ದಾರೆ ಆಟ ಆಡೋಕ್ಕೆ. ನನ್ನ ಮಗಳಿಗೂ ನಮಗೆ ಇಲ್ಲೆಲ್ಲ ಚೆನ್ನಾಗಿದೆ. ವಾತಾವರಣ ಆಗಿರ್ಬೋದು, ಆಟ ಆಡೋಕ್ಕೂ ಎಲ್ಲದಕ್ಕೂ ಚೆನ್ನಾಗಿದೆ. ನಾವು ಅಲ್ಲಿ ಇಕ್ಕಟ್ಟಲ್ಲಿ ಇದ್ದು ಇದ್ದು ಸಾಕಾಗ್ಬಿಟ್ಟಿತ್ತು. ಏನೋ ಒಂಥರ ಇಲ್ಲಿಗೆ ಬೈಲಿಗೆ ಬಂದಮೇಲೆ ಖುಷಿ ಆಯಿತು. ಇವಾಗ ಅವ್ರ ಅಪ್ಪಾಜಿ ಹೋದ್ರು, ಏನೋ ಸ್ವಲ್ಪ ಸಮಾಧಾನ ಮಾಡಿ ಕಳಿಸ್ದೆ, ಆಟ ಆಡೋಗು ಹೋಗು, ಅಕ್ಕರಿದ್ದಾರೆ ಆಟ ಆಡ್ತಾ ಇದ್ದಾರೆ ಹೊರಗೆ ಅಂತೇಳಿ ಸ್ವಲ್ಪ ಸಮಾಧಾನ ಮಾಡಿ ಕಳಿಸ್ದೆ. ಸ್ವಲ್ಪ ಹೋಗೋವರೆಗೂ ಅಷ್ಟೇ, ಹೋದ್ಮೇಲೆ ಅಪ್ಪಾಜಿ ಅಂಗಡಿ ಹತ್ರ ಹೋಯ್ತು ಹೋಗಮ್ಮ ಆಟ ಆಡೋಗು ಅಂತೇಳಿ ಸಮಾಧಾನ ಮಾಡಿ ಕಳಿಸಿದ್ರೆ ಸುಮ್ಮನಾಗ್ಬಿಡ್ತಾಳೆ. ನಾನು ಅದಕ್ಕೆ ಅವರು ಹೊರಗೆ ಆಟ ಆಡ್ತಾಯಿದ್ರು, ಎಲ್ಲ ಕಸ ಹೊಡೆಯೋಣ ಅಂತೇಳಿ ಒಳಗಡೆದೆಲ್ಲ ಕಸ ಹೊಡಿತಾ ಇದ್ದೀನಿ.
ಇವಾಗ ಕಸ ಹೊಡೆದ್ಬಿಟ್ಟು ನೆಲ ಒರೆಸಿ ಆಮೇಲೆ 7 ಗಂಟೆ ಅಷ್ಟೊತ್ತಿಗೆ ಎಲ್ಲ ಈ ಕೆಲಸಗಳೆಲ್ಲ ಆಗಿಬಿಟ್ರೆ ಆಮೇಲೆ ತಿಂಡಿ ಮಾಡೋದು. ಅವಳು 9 ಗಂಟೆಗೆ ಹೋಗೋದು, ಇನ್ನು 5 ನಿಮಿಷ ಇದ್ದಂಗೆ ಬರುತ್ತೆ. 9 ಗಂಟೆಗೆ ಇನ್ನೊಂದು 5 ನಿಮಿಷ ಇರುತ್ತೆ, ಅಷ್ಟೊತ್ತಿಗೆ ವ್ಯಾನ್ ಬರುತ್ತೆ. 7 ಗಂಟೆ 7:30 ಹಂಗೆ ನಾವು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವಳು 8:30 ಅಷ್ಟೊತ್ತಿಗೆ ಎಲ್ಲ ತಿಂಡಿ ಎಲ್ಲ ಆಗಿಬಿಟ್ರೆ ಆಮೇಲೆ ಅವಳು ಸ್ನಾನ ಗಿನ ಮಾಡಿಸಿ ಎಲ್ಲ ರೆಡಿ ಮಾಡಿ ಕಳ್ಸೋದಕ್ಕೆ ಟೈಮ್ ಆಗುತ್ತೆ. ಅದಕ್ಕೆ ನಮಗೆ ಇಷ್ಟು ಇಷ್ಟು ಗಂಟೆಗೆ ಇಷ್ಟು ಇಂಥ ಕೆಲಸ ಅಂತ ಹೇಳಿ ನಾವು ಒಂಥರ ಟೈಮ್ ಟೇಬಲ್ ಪ್ರಕಾರ ಟೈಮ್ ಮಾಡ್ಕೊಬಿಟ್ರೆ ಬೇಗ ಎಲ್ಲ ಕೆಲಸ ಆಗುತ್ತೆ. ನಾನು ಹಂಗೆ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಕಸ ಹೊಡೆಯೋದು ಎಲ್ಲ ಪ್ರತಿಯೊಂದು ಎಲ್ಲ ಮಾಡಿಕೊಂಡು ಈ ಇಷ್ಟು ಟೈಮ್ಗೆ ಇಷ್ಟು 8:30 ಅಷ್ಟೊತ್ತಿಗೆ ತಿಂಡಿ ರೆಡಿ ಆಗಬೇಕು, 7 ಗಂಟೆ ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಏನಿದೆ ಅದೆಲ್ಲ ರೆಡಿ ಆಗಬೇಕು ಅಂತೇಳಿ ಎಲ್ಲ ಒಂದು ಟೈಮ್ ಟೇಬಲ್ ಪ್ರಕಾರ ನನ್ನ ಕೆಲಸಗಳು ಮಾಡ್ಕೊತಾ ಇರ್ತೀನಿ. ಟಿವಿ ಹಾಕೋಣ, ಟಿವಿ ಹಾಕ್ಬಿಟ್ಟು ಹಂಗೇನೆ ಒಂದು ಸಾಂಗ್ ದೇವರು ಹಾಡುಗಳೆಲ್ಲ ಬರ್ತಾ ಇರ್ತವೆ ಬೆಳಗ್ಗೆ ಟೈಮು. ಅದಕ್ಕೆ ಅವನ್ನೆಲ್ಲ ನಾನು ನೋಡ್ತಾ ಇದ್ರೆ ಏನೋ ಒಂಥರ ಮನಸ್ಸಿಗೆ ಕೇಳಿಸ್ಕೊಂಡು ಹಂಗೆ ಕೆಲಸ ಮಾಡ್ತಾಯಿದ್ರೆ ಒಂಥರ ಮನಸ್ಸಿಗೇನೋ ಒಂಥರ ಸಮಾಧಾನ ಆದಂಗೆ ಆಗುತ್ತೆ ಅಂತೇಳಿ ಅದಕ್ಕೆ ಸಾಂಗ್ ಹಾಕ್ದೆ. ಹಾಗೆ ನೋಡ್ತಾ ಇರಬೇಕು, ಇವರು ತೀಡ್ಕೆ ಜಾಸ್ತಿ ಅಲ್ಲೆಲ್ಲೂ ಹೋಗ್ಬಿಡ್ತಾರೆ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂತೇಳಿ ಹೊರಗೆ ನೋಡೋಣ ಅಂತ ಬಂದೆ. ಅಲ್ಲಿ ಮನೆ ಕಟ್ತಾ ಇದ್ದಾರೆ, ನಮ್ಮ ಮನೆ ಮುಂದೆನೇ ಒಂದು ಹೊಸ ಮನೆ ಆಗ್ತೈತೆ. ಅಲ್ಲಿ ಮಳ್ಳೆಲ್ಲ ಇರೋದ್ರಿಂದ ಅಲ್ಲಿ ಆಟ ಆಡ್ತಾ ಇರ್ತಾರೆ. ಹಾಗೆ ಅಲ್ಲಿ ಜಾಗ ಎಲ್ಲ ಚೆನ್ನಾಗೈತೆ. ನೋಡಿದ್ರೆ ಎಲ್ಲಿ ಆಟ ಆಡ್ತಾ ಇದ್ದಾರೆ ಏನು ಅಂತೇಳಿ ಹಂಗೆ ನೋಡ್ಕೊಂಬಂದು ಕೆಲಸ ಮಾಡ್ತಾ ಇರ್ತೀನಿ. ಇಲ್ಲಿ ಹುಡುಗರೆಲ್ಲ ಜಾಸ್ತಿ ಜನ ಇರೋದ್ರಿಂದ ಆಟ ಆಡ್ತಾಯಿದ್ರು, ಅದಕ್ಕೆ ಆಟ ಆಡ್ತಾ ಇದ್ದಾರೆ ಅಂತೇಳಿ ನಾನು ಎಲ್ಲ ಬೇಗ ಬೇಗ ಎಲ್ಲ ಒಳಗಡೆದೆಲ್ಲ ಕಸ ಹೊಡೆದ್ಬಿಟ್ಟು ಈಗ ನೆಲ ಒರೆಸೋಣ ಅಂತೇಳಿ ನೆಲ ಒರೆಸ್ತಾ ಇದ್ದೀನಿ. ಒಳಗಡೆದೆಲ್ಲ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ, ಏನಿಲ್ಲೇ ಬರೀ ಮೇಯ್ನ್ ಮೇಯ್ನ್ ಎಲ್ಲ ತೋರಿಸ್ತಾ ಇದ್ದಾರೆ ಅಂತೇಳಿ ನೀವು ಅನ್ಕೋಬೋದು. ಕೆಲವೊಂದು ಕ್ಲಿಪ್ಗಳು ಮಾತ್ರ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಒಬ್ಬರು ವೀಡಿಯೋಸ್ ಮಾಡಿದರೆ ನೀಟಾಗಿ ಎಲ್ಲ ಕವರ್ ಮಾಡ್ಬೋದು. ನಾನು ಟ್ರೈಪೋಡ್ಗೆ ಹಾಕಿರೋದ್ರಿಂದ ಮೇಯ್ನ್ ಮೇಯ್ನ್ ಏನಿದೆ ಅದನ್ನು ಮಾತ್ರ ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲ ಒಳಗಡೆದೆಲ್ಲ ನೆಲ ಒರೆಸಿದ್ದಾಯಿತು. ದಿನ ಒಂದು ಸತಿ ಹಿಂಗೆ ಒರೆಸ್ತೀನಿ, ಯಾಕಂದರೆ ಹೆಜ್ಜೆಗಳೆಲ್ಲ ಆಗಿರುತ್ತೆ, ಊಟ ಮಾಡಿರ್ತೀವಿ, ಎಲ್ಲ ಗಲೀಜಾಗಿರುತ್ತೆ. ಈಗ ನನ್ನ ಮಗಳು ಕುರ್ಕುರೆ ಎಲ್ಲ ತಗೊಂಬಂದಿತ್ತು ನಮ್ಮ ಅಜ್ಜಿ ಅಂಗಡಿ ತಗಳಿಂದ, ಅವನ್ನೆಲ್ಲ ಬ್ಯಾಗ್ನ ಕಿಕ್ಕೊಂಡ್ಲು, ಎಲ್ಲ ತಿಂಡಿ ಎಲ್ಲ ರೆಡಿ ಮಾಡ್ಕೊಂತ ಇದ್ದಾಳೆ ಅವಳಿಗೆ ಸ್ನ್ಯಾಕ್ಸು.
ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಆಯಿತು, ಒಳಗಡೆದೆಲ್ಲ ನೆಲ ತೊಳೆದಿದ್ದಾಯಿತು, ಹೊರಗಡೆ ಕೆಲಸನೂ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ತಿಂಡಿ ಮಾಡಬೇಕು, ನನ್ನ ಮಗಳು ಸ್ಕೂಲಿಗೆ ರೆಡಿ ಮಾಡಬೇಕು. ಇವತ್ತು ತಿಂಡಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ತಿಂಡಿ.
ಕೊಟ್ರು ತಿಂಬಲ್ಲವು, ಬೈದ್ಲು ಅಂತಾನ ಅಂತ ಪಿಳ್ಳಿ ಬೋರ್ವಟ್ಕತಿ.
ಇದೇನಪ್ಪ?
ಹೋಗ್ದಾರೆ ಬಿದ್ದಿತ್ತು ಬಿಸ್ಕತ್ತ ಹೊಸ ಅಳ್ತಿ ಅಂತ ತೆಗ್ದಿಕ್ಕಿದ್ನಿ. ಒಂದು ನೆನೆಕಿ ಕೊಡೋಕೋದ್ರೆ ಬ್ಯಾ ಅಂತ ಅದೇ ಸಣ್ಣ ಗಾರೆ ಅದೇ ಗಾರೆ ಕಿಸಾಕ್ತಾಳೆ ತಣ್ಣಗಿ <laughs> ಬೇಡ ನಿಂದು ಅಂತ.
ಬ್ಯಾ ಅಂತ.
ನಮ್ಮ ಅಜ್ಜಿನೂ ಬಂದಿದ್ದ ತಕ್ಷಣ ಟೀ ಮಾಡ್ಕೊಂಡು ಕುಡಿದು ಅವರು ಎಲ್ಲ ಹಚ್ಕೊಡ್ತಾ ಇದ್ದಾರೆ, ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಚಿತ್ರಾನ್ನ ಮಾಡೋಕ್ಕೆ ಈರುಳ್ಳಿ ಎಲ್ಲ ಹಚ್ಕೊಟ್ರು. ಎಲ್ಲ ನಾನು ತಿಂಡಿ ರೆಡಿ ಮಾಡಿದೆ, ಅನ್ನ ಮಾಡಿಬಿಟ್ಟು ಗೊಜ್ಜು ಮಾಡಿದೆ. ಇವಾಗ ಅವಳಿಗೆ ಸ್ನಾನ ಮಾಡಿಸಿ ಇವಾಗೆಲ್ಲ ಬಾಕ್ಸಿಗೆಲ್ಲ ರೆಡಿ ಮಾಡಿ ತಿನ್ನಿಸಿ ಕಳಿಸ್ಬೇಕು. ಇನ್ನು ಸ್ನಾನ ಮಾಡಿಸ್ಬೇಕು ಅವಳಿಗೆ. ನೋಡಿ ಇವಾಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ, ಯೂನಿಫಾರಮ್ ಹಾಕ್ತಾಯಿದ್ದೀನಿ. ನೀವು ಸ್ಕೂಲಿಗೆ ರೆಡಿ ಮಾಡೋವರೆಗೂ ಭಾಳ ಟೈಮ್ ಆಯಿತು ಟೈಮ್ ಆಯಿತು ಅಂತೇಳಿ ಆಟ ಆಡೋಕೆ ಹೋಗಿರ್ತಾರೆ. ಕರಿಬೇಕು, ಟೈಮ್ ಬೇರೆ ಆಗಿತ್ತು. ನಾನು ವೀಡಿಯೋಸ್ ಬೇರೆ ಮಾಡ್ತಾಯಿದ್ನಾ, ಅದಕ್ಕೆ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಅದಕ್ಕೆ ಇನ್ನೊಂದು ಕಾಲು ಗಂಟೆ ಇತ್ತು. ಇನ್ನೂ ಅವಳು ತಿಂಡಿ ಬೇರೆ ತಿಂತಿರ್ಲಿಲ್ಲ. ನಮ್ಮ ಅಜ್ಜಿ ಬಾಕ್ಸಿಗೆಲ್ಲ ರೆಡಿ ಮಾಡ್ತಾಯಿದ್ರು ಕಲಸಿ. ಅದಕ್ಕೆ ಆವಾಗಲೇ ತಿನ್ಸೋಕೆ ಬಂದರು. ನಾನು ತಡಿ ಎಲ್ಲ ಪೌಡ್ರು ಬಟ್ಟು ಎಲ್ಲ ಹಾಕಿದ ಮೇಲೆ ತಿನ್ನಿಸುವಂತೆ ಅಂತೇಳಿ ಹೇಳಿದೆ. ನಮ್ಮ ಅಜ್ಜಿಯವರೆಲ್ಲ ಇರೋದ್ರಿಂದ ನನಗೆ ಸ್ವಲ್ಪ ಚೆನ್ನಾಗಿ ಎಲ್ಲರೂ ಎಲ್ಪ್ ಮಾಡ್ತಾರೆ. ಅವರೆಲ್ಲ ಬಂದು ಬೇಗ ಎಲ್ಲ ಹಚ್ಕೊಟ್ಟಿದ್ದಕ್ಕೆ ಎಲ್ಲ ಬೇಗ ಬೇಗ ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟೆ. ಅವಳಿಗೂ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಶೂ ಎಲ್ಲ ಹಾಕ್ಕೊಂಡು ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಲಂಚ್ ಬ್ಯಾಗೆಲ್ಲ ತೊಗೊಂಡು ಎಲ್ಲ ರೆಡಿ ಮಾಡಿ ಕಳಿಸೋ ಅಷ್ಟೊತ್ತಿಗೆ ಹೆಣ್ಮಕ್ಳಿಗೆ ಸಾಕಪ್ಪ ಅನಿಸುತ್ತೆ. ಮಕ್ಕಳು ಸ್ಕೂಲಿಂಗ್ ರೆಡಿ ಮಾಡಿ ಕಳಿಸೋವರೆಗೂ ಎಷ್ಟು ಬೇಗ ಬೇಗ ಕೆಲಸಗಳು ಮಾಡಿದ್ರೂ ಆಗೋದಿಲ್ಲ. ಒಂದೆರಡು ತುತ್ತು ತಿಂದು ಆಲೇನೆ ಹೋಗ್ತೀನಿ, ನನಗೆ ಬೇಡ ಸಾಕು ಅಂತೇಳಿ ಹೇಳ್ತಾ ಇದ್ದಾಳೆ. ಟೈಮ್ ಆಯಿತು ಅಂತೇಳಿ ಒಂದು ಸ್ವಲ್ಪ ತಿಂದಳು. ಇವಾಗ ಹೋಗ್ತಾ ಇದ್ದಾಳೆ. ನೋಡಿ ಬ್ಯಾಗು ಎಷ್ಟು ಭಾರ ಐತೆ. ಊಟನೂ ಮಾಡಲ್ಲ ಬೆಳಗ್ಗೆ ಟೈಮ್ನಾಗೆ. ತಿನ್ನಮ್ಮ ಅಂತ ಹೇಳಿದ್ರೆ ಒಂದೆರಡು ತುತ್ತು ತಿಂದು ಅಲ್ಲೇ ಹೋಗ್ತೀನಿ ಅಂತೇಳಿ ಬ್ಯಾಗ್ ಹಾಕ್ಯಂತ ಇದ್ದಾಳೆ. ಇವಾಗ ಅವಳು ಫಸ್ಟ್ ಸ್ಟ್ಯಾಂಡರ್ಡು. ಫಸ್ಟ್ ಸ್ಟ್ಯಾಂಡರ್ಡ್ಗೆ ಎಷ್ಟೊಂದು ಬುಕ್ಸ್ಗಳು, ಅವಳಿಗೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟೊಂದು ಬುಕ್ಸ್ಗಳು. ತಿನ್ನು, ಇನ್ನೂ ಟೈಮ್ ಐತೆ, ಇನ್ನೂ ವ್ಯಾನ್ ಬರೋದು ಇನ್ನೂ ಕಾಲು ಗಂಟೆ ಐತೆ ಅಂತ ಹೇಳಿದ್ರೂ ಒಂದೆರಡು ತುತ್ತು ತಿಂದು ಬೇಡ ಸಾಕು ಅಂತೇಳಿ ಅದೇ ಹೋಗ್ತಾ ಇದ್ದಾಳೆ. ಎಲ್ಲ ಮಕ್ಳಿಗೆ ರೆಡಿ ಮಾಡಿ ತಿಂಡಿ ತಿನ್ನಿಸಿ ಕಳಿಸೋ ಅಷ್ಟೊತ್ತಿಗೆ ಸಾಕಪ್ಪ ಸಾಕು ಅನಿಸುತ್ತೆ. ನೋಡಿ ತಿನ್ನಲೇ ಇಲ್ಲ, ಒಂದೆರಡು ತುತ್ತು ತಿಂದು ಅಲ್ಲೇ ಹೋಗ್ತೀನಿ ಬಾಯ್ ಅಂತೇಳಿ ಅವಳ ಫ್ರೆಂಡ್ ಬೇರೆ ಬಂದಿದ್ದ, ಅವನ ಜೊತೆಗೆ ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಹಾಗೆ ನಂದಿತಾನು ತಿಂಡಿ ತಿಂತಾ ಇದ್ದಾಳೆ. ನಮ್ಮ ಅಜ್ಜಿ ತಿನ್ನಿಸ್ತೈತೆ. ಅವಳಿಗೂ ಬೇಗ ಬೆಳಗ್ಗೆ ತಿಂಡಿ ಅವಳು ಅವ್ರ ಅಕ್ಕ ಹೋಗೋಷ್ಟೊತ್ತಿಗೆ ಅವಳಿಗೂ ತಿಂಡಿ ತಿನ್ನಿಸಿದ್ರೇನೆ, ಇಲ್ಲಾಂದರೆ ಅನ್ನ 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 ಅಂತ ಅಳ್ತಾ ಇರ್ತಾಳೆ.
ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಮಕ್ಳನ್ನ ಸ್ಕೂಲಿಗೆ ಕಳಿಸಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆಮೇಲೆ ಬೇರೆ ಮಿಕ್ಕಿದ ಕೆಲಸಗಳೆಲ್ಲ ಸ್ವಲ್ಪ ನಿಧಾನವಾಗಿ ಮಾಡ್ಕೋಬೋದು. ಸ್ಕೂಲಿಗೆ ಕಳಿಸೋವರೆಗೂ ಕೆಲಸಗಳು ಎಷ್ಟು ಬೇಗ ಬೇಗ ಮಾಡಿದ್ರೂ ಮುಗಿಯೋದಿಲ್ಲ. ಅವಳಿಗೆ ಬಾಕ್ಸ್ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಇನ್ನು ನಾನು ತಿಂಡಿ ತಿಂದಿಲ್ಲ, ತಿನ್ನಬೇಕು. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ನಿಮ್ದು ಯೂಟ್ಯೂಬ್ ಪೇಮೆಂಟ್ ಬಂತಾ, ಎಷ್ಟು ಬಂತು, ಎಷ್ಟು ಬರುತ್ತೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇರ್ತೀರ. ನಂದಿನ್ನೂ ಮಾನಿಟೈಸೇಷನ್ ಆನ್ ಆಗಿದೆ, 1000 ಸಬ್ಸ್ಕ್ರೈಬರ್ ಆಗಿದೆ, ಹಾಗೆ ವಾಚ್ ಟೈಮಿಂಗ್ಸು ಕಂಪ್ಲೀಟ್ ಆಗಿದೆ, ಇನ್ನೂ ಬಂದಿಲ್ಲ. ಯಾಕಂದರೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದೇ ಕಡಿಮೆ. ಅದು ಡೈಲಿ ವೀಡಿಯೋಸ್ ಹಾಕ್ತಾಯಿದ್ರೆ ಮಾತ್ರ ವ್ಯೂಸ್ ಚೆನ್ನಾಗಿ ಬರುತ್ತೆ, ಹಾಗೆ ಅಮೌಂಟೂ ಬರುತ್ತೆ. ಅದು ನಾನು ವೀಡಿಯೋಸ್ ಹಾಕ್ತಾಯಿಲ್ಲ, ಹಾಗೆ ವ್ಯೂಸೂ ಕಡಿಮೆ ಆಗಿದೆ. ಇನ್ನೂ ಆಗಿರೋದು ಒಂದು $4 ಆಗಿದೆ ಅಷ್ಟೇ. $4 ಅಂದರೆ ಅದು ಯೂಟ್ಯೂಬ್ ಕಡೆಯಿಂದ $1ಗೆ ಇಷ್ಟಂತ ಇರುತ್ತೆ. ಅದೆಲ್ಲನ ಕಂಪ್ಲೀಟ್ ಆದರೆ ಮಾತ್ರ ಬರೋದು. ಒಂದು $100 ಮೇಲೆ ಕಂಪ್ಲೀಟ್ ಆಗಬೇಕು. ಅಷ್ಟು ಕಂಪ್ಲೀಟ್ ಆಗಬೇಕಂದ್ರೆ ಇನ್ನೂ ತುಂಬ ದಿನಗಳು ಬೇಕು. ಡೈಲಿ ವಿಡಿಯೋಸ್ ಹಾಕ್ತಾ ಇರಬೇಕು. ಡೈಲಿ ವಿಡಿಯೋಸ್ ಹಾಕ್ತಾಯಿದ್ರೆ ಮಾತ್ರ ಚೆನ್ನಾಗೆ ವ್ಯೂಸೂ ಬರುತ್ತೆ, ಅಮೌಂಟೂ ಬರುತ್ತೆ. ನಾನು ವಿಡಿಯೋಸ್ ಮಾಡೋದಕ್ಕಾಗಿಲ್ಲ, ಹಾಕೋಕ್ಕಾಗಿಲ್ಲ, ಹೇಳಿದ್ದೀನಿ ನಾನು ನಿಮಗೆ. ಮುಂದೆ ಟ್ರೈ ಮಾಡ್ತೀನಿ, ನೋಡೋಣ. ಯಾಕಂದರೆ ನಮ್ಮ ಮನೆಯವರು ಅಂಗಡಿ ಹತ್ರ ಹೋಗೋದ್ರಿಂದ ವೀಡಿಯೋಸ್ ಮಾಡ್ಕೊಡೋರು ಒಬ್ರು ಇರಬೇಕು. ಒಬ್ಬರು ನಮಗೆ ವಿಡಿಯೋಸ್ ಎಲ್ಲ ಕವರ್ ಮಾಡಿಕೊಡೋರಿದ್ದರೆ ಮಾಡ್ಬೋದು.
ಒಬ್ಬರು ಯಾರು ವೀಡಿಯೋಸ್ ಮಾಡೋರಿಲ್ಲ ಅಂತಂದರೆ ನಾವೆಲ್ಲ ಟ್ರೈಪೋಡ್ಗೆ ಹಾಕ್ಕೊಂಡು ಎಲ್ಲ ನಾವು ಮಾಡ್ಬೇಕಂತಂದರೆ ಆಗೋದಿಲ್ಲ, ಎಲ್ಲ ಕವರ್ ಆಗಲ್ಲ. ವೀಡಿಯೋಸ್ ಮಾಡಿಕೊಡೋರಿದ್ದರೆ ಒಂದು ಕಡೆಯಿಂದ ನೀಟಾಗೆಲ್ಲ ಕವರ್ ಮಾಡಿಕೊಡ್ತಾರೆ. ನಮ್ಮ ಮನೆಯವರಿದ್ದರೆ ನನಗೆ ತುಂಬ ಚೆನ್ನಾಗೆಲ್ಲ ಎಲ್ಪ್ ಮಾಡಿಕೊಡ್ತಾರೆ ಅವರು ವೀಡಿಯೋಸ್ ಎಲ್ಲನ. ನನಗೆ ನೋಡೋಣ, ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ ವೀಡಿಯೋಸ್ ಹಾಕಿ ಹಾಕಿ ಅಂತೇಳಿ, ಮುಂದೆ ಟ್ರೈ ಮಾಡ್ತೀನಿ. ಗೃಹ ಪ್ರವೇಶದ ವಿಡಿಯೋಗೆ ಎಲ್ಲರೂ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದಿರ ಅಂತೇಳಿ ಕಮೆಂಟ್ ಮಾಡಿದ್ರಿ. ಕಮೆಂಟ್ ಮಾಡಿದಂಥ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಗೃಹ ಪ್ರವೇಶ ಆದಾಗಿಂದ ಸರಿಯಾಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿಲ್ಲ, ಅದಕ್ಕೆ ಇನ್ನು ಮುಂದೆ ಅಪ್ಲೋಡ್ ಮಾಡಬೇಕು, ಡೈಲಿ ವೀಡಿಯೋಸ್ ಒಂದೊಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತೇಳಿ. ಇನ್ನು ನಮ್ಮ ಮನೆಯವ್ರ ಅಂಗಡಿ ಹತ್ರ ಹೋಗಿದ್ದಾರೆ, ಬಂದಿಲ್ಲ. ಹಾಗೆ ನನಗೂ ಸ್ವಲ್ಪ ವೀಡಿಯೋಸ್ಗಳು ಮಾಡ್ಕೊಳ್ಳೋವಿದ್ವು, ಅದಕ್ಕೆ ವೀಡಿಯೋಸ್ ಮಾಡೋಣ ಅಂತೇಳಿ ಮೇಲ್ಗಡೆ ಬಂದಿದ್ದೀನಿ. ಅವರು ಅಂಗಡಿ ಹತ್ರ ಹೋಗಿ 10 ಗಂಟೆಗೆ ಬರೋದು. 10 ಗಂಟೆಗೆ ಬಂದು ಅವರು ತಿಂಡಿ ಮಾಡಿ ಆಮೇಲೆ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ನಮ್ಮ ಅಜ್ಜಿ ಹೋಗ್ತಾರೆ 10:30 11 ಗಂಟೆಗೆ ಅವ್ರು ತಿಂಡಿ ಮಾಡಿಕೊಂಡು ನನ್ನ ಮಗಳನ್ನ ಕರ್ಕೊಂಡು ಅವರು ಅಂಗಡಿ ಹತ್ರ ಹೋಗ್ತಾರೆ. ಆಮೇಲೆ ಅವರು 4:30 5 ಗಂಟೆವರೆಗೂ ನಮ್ಮ ಅಜ್ಜಿಯವರು ಇರ್ತಾರೆ. ಆಮೇಲೆ ನಾವು 5 ಗಂಟೆ ಹಂಗೆ ನಾವು ಹೋಗ್ತೀವಿ. ಹೋಗ್ಬಿಟ್ಟು 8:30 9 ಗಂಟೆವರೆಗೂ ನಾವು ಅಂಗಡಿ ಹತ್ರ ಇರ್ತೀವಿ, 9 ಗಂಟೆವರೆಗೂ. ಆಮೇಲೆ ನಾವು ಬರ್ತೀವಿ. ನಮ್ಮ ತಾತವ್ರು ಇಲ್ಲಿ ಇರ್ತಾರೆ. ನಮ್ಮ ಅಜ್ಜಿಯವರು ವಾಪಸ್ ಬಂದು ಅವರು ಅಡುಗೆ ಮಾಡೋದು ಏನಾದರೂ ಇದ್ದರೆ ಮಾಡ್ಕೊಂತಾರೆ. ಆಮೇಲೆ ಬಂದ್ಬಿಟ್ಟು ಊಟ ಮಾಡಿ ನಮ್ಮ ತಾತವರು ಅಂಗಡಿ ಹತ್ರ ಹೋಗಿ ಮಲ್ಕೊಳ್ತಾರೆ. ನಾವು ಇಲ್ಲೇ ಮಲ್ಕೊಳ್ತೀವಿ. ಅಂಗಡಿ ಹತ್ರ ಒಬ್ರು ಇರಬೇಕು, ಯಾಕಂದರೆ ಇವಾಗಿನ ಸಿಚುವೇಶನಲ್ಲಿ ತುಂಬ ಕಳ್ತನಗಳು, ನಮ್ಮೂರಲ್ಲಂತೂ ತುಂಬ ಬೀಗ ಹಾಕಿರೋ ಮನೆಗಳು, ಕಳ್ತನಗಳು, ಆ ಥರ ಎಲ್ಲ ಅಂಗಡಿ ಈ ಥರ ಎಲ್ಲ ಕಳ್ತನಗಳು ಆಗ್ತಿರ್ತಾವಲ್ಲ, ಅದಕ್ಕೆ ಯಾರಾದರೂ ಒಬ್ಬರು ಅಲ್ಲಿ ಇರಬೇಕು. ಇದ್ದರೆ ಇದ್ದಾರಪ್ಪ ಅನ್ನೋದೊಂದು ಭಯ ಇರುತ್ತೆ. ಅದಕ್ಕೆ ನಮ್ಮ ತಾತ ಅವರು ಡೈಲಿ ಅಲ್ಲೇ ಹೋಗಿ ಮಲ್ಕೊತಾರೆ. ಅದನ್ನೇನು ಹಳೆ ಮನೇನು ಯಾರಿಗೂ ಬಾಡಿಗೆ ಕೊಟ್ಟಿಲ್ಲ, ಅಂಗಡಿನೂ ಅಲ್ಲೇ ಇದೆ. ಹಾಗೆ ಕೆಲವೊಬ್ಬರೆಲ್ಲ ಕೇಳ್ತಾ ಇದ್ರಿ, ಅಂಗಡಿ ಏನು ಮಾಡಿದ್ರಿ, ಅಂಗಡಿ ತೆಗೆದ್ರಾ, ಇವಾಗ ಇಲ್ಲಿಗೆ ಬಂದಿದ್ದೀರಾ ಅಂತೇಳಿ ಕೇಳ್ತಾ ಇದ್ರಿ. ಇಲ್ಲ, ಅಂಗಡಿ ಅಲ್ಲೇ ಇದೆ, ಅಲ್ಲೇ ಮನೆಯೂ ಇದೆ, ಅಲ್ಲಿ ಯಾರಿಗಾದ್ರೂ ಬಾಡಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಯಾರೂ ಬಂದಿಲ್ಲ, ಸದ್ಯಕ್ಕೆ ಕೇಳ್ತಾರೆ, ಆದರೆ ನಮಗೆ ಸರಿಯಾದವರು ಯಾರೂ ಸಿಕ್ಕಿಲ್ಲ. ಅದಕ್ಕೆ ಇನ್ನೂ ಸ್ವಲ್ಪ ದಿನ ಬಿಟ್ಟು ಅದು ಬೇರೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸ್ಬೇಕು, ಪೇಂಟೆಲ್ಲ ಮಾಡಿಸ್ಬಿಟ್ಟು ಕ್ಲೀನ್ ಮಾಡಿಸಿ ಬಾಡಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಅಂಗಡಿ ಅಲ್ಲೇ ಇರುತ್ತಲ್ಲ, ಬೆಳಗ್ಗೆ ಸಾಯಂಕಾಲ ಇಲ್ಲಿಂದನೇ ಓಡಾಡ್ಕೊಂಡು ಇರ್ತೀವಿ. ಏನು ದೂರ ಏನಿಲ್ಲ, ಹತ್ರ ಅಲ್ಲ, ಹತ್ರ ಇರೋದ್ರಿಂದ ಓಡಾಡಿಕೊಂಡು ಅಂಗಡಿ ಮಾಡ್ಕೊಂಡಿರ್ತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ತಪ್ಪದೆ ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ನಮ್ಮ ಕರ್ತವ್ಯ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಅದಕ್ಕೆ ಕೇಳ್ಕೊಳ್ತೀವಿ. ನೀವೊಂದು ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಸ್ನ ಯೂಟ್ಯೂಬರು ತುಂಬ ಜನಕ್ಕೆ ರೆಕಮೆಂಡ್ ಮಾಡ್ತಾರೆ. ಅದಕ್ಕೋಸ್ಕರ ಲೈಕ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ, ಅವರು ನೋಡಿ ನಮಗೆ ಸಪೋರ್ಟ್ ಮಾಡಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡ್ತೀರಾ ಅಂತ ಎಲ್ರಿಗೂ thank you.